ಇದು ನಿಮ್ದು ಫಸ್ಟ್ ಸಿನಿಮಾ?
ಹಾ, ಹೌದು.
ಓಕೆ, ಎಷ್ಟು ಖುಷಿ ಆಯ್ತು?
ಏನೋ ಮಿಕ್ಸ್ಡ್ ಫೀಲಿಂಗ್ಸ್, ಒಂದು ಎಕ್ಸೈಟೆಡ್, ಭಯ ಕೂಡ, ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಿರೋದು.
ಹಾ, ನರ್ವಸ್ ಆಗ್ತಿದ್ರ ಬ್ರೋ ಕ್ಯಾಮ್ರಾ ಮುಂದೆ ಹೋದ್ರೆ?
ಇವತ್ಗೂನು ಕೂಡ.
ಸೆಟ್ ಅಲ್ಲಿ ನಾನು ಮರೆಯಕ್ಕಾಗಲ್ಲ ಅನ್ನೋದು ಒಂದು ಮೆಮೊರಿ.
ಊಟ.
ಊಟ, ನೈಸ್. ಓಕೆ, ಶ್ರುತಿ ಮ್ಯಾಮ್ ಅವಾಗ ಏನು ಹೇಗೆ ತರ ರಿಯಾಕ್ಟ್ ಮಾಡಿದ್ರು? ಓಕೆ ಹೋಗು, ಹೇಗಿದ್ದೀರಾ?
ತುಂಬಾ ಖುಷಿ ಆಯ್ತು ಅವ್ರಿಗೆ. ಹಲೋ, ಸೂಪರ್.
ಓಕೆ, ತುಂಬಾ ದಿನ ಆಯ್ತು.
ತುಂಬಾ ದಿನ ಆಯ್ತು.
ಹೌದಲ್ಲ, ನಿಜ ಬ್ರೋ. ಈ ಸಿನಿಮಾಗೆ ನೀವು ಹೆಂಗೆ ಸೆಲೆಕ್ಟ್ ಆದ್ರಿ ಬ್ರೋ?
ಆಕ್ಚುಲಿ ನಾನು ಅವ್ರು ನನ್ನ ಚಿಕ್ಕ ವಯಸ್ಸಿಂದಾನು ನೋಡಿದ್ರು, ಹೌದು. ಆಮೇಲೆ ಈ ಕತೆ ಯಾವಾಗ್ಲಿಂದನೂ ಸ್ಕ್ರಿಪ್ಟ್ ಇತ್ತಂತೆ. ಸೊ ಅವಾಗ್ಲೇ ಒಂದ್ಸಲಿ ನೋಡಿದ್ರಲ್ಲ, ಸೊ ಹಂಗೆ ಹೆಂಗೋ ದೇವ್ರು ರುಜು ಮಾಡಿದ್ದ ಅಂತ ಅನ್ಸುತ್ತೆ.
ಓಕೆ ಬ್ರೋ, ಈ ಸಿನಿಮಾಗೆ ಇವರೇ ಡೈರೆಕ್ಟ್ರು ಮತ್ತೆ ನಾನು ಸೆಲೆಕ್ಟ್ ಆಗ್ತೀನಿ ಅಂತ ಅಂದಾಗ ನಿಮ್ಗೆ ಹೆಂಗೆ ಖುಷಿ ಆಯ್ತು?
ಇಲ್ಲ, ಖಂಡಿತವಾಗ್ಲೂ ನಾನು ಸೆಲೆಕ್ಟ್ ಆಗೋಗಿದ್ದೀನಿ ಅಂತ ಏನೂ ಕರೆದಿರ್ಲಿಲ್ಲ. ನನಗೆ ಆಡಿಷನ್ ಮಾಡಿದ್ರು ಅವರು.
ಹಾ, ಓಕೆ. ಹಾ ಹಾ
ಆಡಿಷನ್ ಎಲ್ಲ ಆಗಿ ಆಫ್ಟರ್ ಅ ವೀಕ್ ಸಮಥಿಂಗ್ ನನಗೆ ಗೊತ್ತಾಯ್ತು ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ.
ಹಾ ಓಕೆ
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು.
ಓಕೆ, ಇದು ನಿಮ್ದು ಫಸ್ಟ್ ಸಿನಿಮಾ?
ಹಾ, ಹೌದು.
ಓಕೆ, ಎಷ್ಟು ಖುಷಿ ಆಯ್ತು ಬ್ರೋ ನಿಮ್ಗೆ?
ತುಂಬಾ ಖುಷಿ ಆಗತ್ತೆ. How do I explain that? ಏನೋ ಮಿಕ್ಸ್ಡ್ ಫೀಲಿಂಗ್ಸ್, ಒಂದು ಎಕ್ಸೈಟೆಡ್, ಭಯ ಕೂಡ, ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಿರೋದು.
ಹಾ,
ಸೊ ಇವ್ರ ಪ್ರೊಡಕ್ಷನ್ ಆಗಿರೋದ್ರಿಂದ ಒಂಥರ ಮನೆ ಮನೆ ಫೀಲ್ ಇರುತ್ತೆ. ಸೊ
ಓಕೆ, ಇವಾಗ ನಾವು ನಾರ್ಮಲ್ ಆಗಿರೋದಕ್ಕೂ ಶೂಟಿಂಗ್ ಸೆಟ್ ಅಲ್ಲಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರುತ್ತೆ.
ಓ ಯಾ, ಖಂಡಿತವಾಗ್ಲೂ.
ಸೊ ಅದು ಹೇಗೆ ನೀವು ನಿಭಾಯಿಸಿದ್ರಿ ಮತ್ತೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆಮ್, ಅಷ್ಟೊಂದು ಡಿಫ್ರೆನ್ಸ್ ನನ್ಗೆ ಯಾಕಿರ್ಲಿಲ್ಲ ಅಂದ್ರೆ, ಪ್ರಾಬ್ಲಿ ಚಿಕ್ಕ ವಯಸ್ಸಿಂದಾನು ಇದನ್ನೇ ನೋಡ್ಕೊಂಡ್ ಬಂದಿದ್ದಲ್ಲ. ಸೊ ಸಿನಿಮಾ ಸೆಟ್ಟೇ ಒಂದು ಎರಡನೇ ಮನೆ ತರ ಫೀಲ್ ಆಗ್ತಿತ್ತು. ಸೊ ಭಯ ಭಯ ಕ್ಯಾಮ್ರಾ ಮುಂದೆ ಹೋದಾಗಿತ್ತು. ಬಟ್ ಯಾ, ಸೆಟ್ ಅಲ್ಲಿ I think I am very comfortable.
ಓಕೆ, Nervous ಆಗ್ತಿದ್ರ bro camera ಮುಂದೆ ಹೋದ್ರೆ?
ಇವತ್ಗೂನು ಕೂಡ, ಸಿನಿಮಾ ಮುಗ್ಸಿದ್ರು ಕೂಡ, ಇವತ್ತಿಗೂ ಸ್ಟೇಜ್ ಮೇಲೆ ಬಂದಿದ ತಕ್ಷಣ ಫುಲ್ ಸ್ವೆಟ್ ಆಗಿ ಹೋಗ್ತೀವಿ ನಾವು.
ಹಾ,
So I think it's very normal. ಖಂಡಿತವಾಗ್ಲೂ ಆ ಭಯ ಇದ್ರೇನೆ I think it's very important.
ಹೌದೌದು.
Yeah
Okay, simple ಸುಮ್ಮನೆ ಡೈರೆಕ್ಟ್ ಡೈರೆಕ್ಷನ್ ಇದ್ರಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತು bro?
yeah he's very comfortable, very nice. ನಮ್ಗೆ ಅದೊಂದು ಆಕ್ಟರ್ಸ್ಗೆ ಒಂದು ಸ್ಪೇಸ್ ಕೊಡ್ತಾರೆ. So yeah, I think I am very lucky to be working with him.
Okay, so Veeraj ಅವರು ಹೀರೋ ಇದು ಹೇಗೆ ಅನ್ನಿಸ್ತು bro?
He is extremely dedicated. So ಈ ಯಂಗ್ಸ್ಟರ್ಸ್ಗೆ ಅದನ್ನೇ ನಾನು ಕೇಳ್ಕೊಂಡಿದ್ದು, like everyone should support us, and I think he has a very bright future.
Okay bro, ಒಂದ್ ಸೆಟ್ ಅಲ್ಲಿ ನಾನು ಮರೆಯಕ್ಕಾಗಲ್ಲ ಅನ್ನೋದು ಒಂದು ಮೆಮೊರಿ.
ಊಟ.
ಊಟ, ನೈಸ್.
ಸೊ ಒಳ್ಳೊಳ್ಳೆ ಊಟ. I think that makes me very happy.
Okay,
Suni sir also, he's a very ತುಂಬಾ ಫುಡ್ಡಿ ಅವರು.
ಹಾ ಹಾ ಓಕೆ
ಅವ್ರಿಗೆ ಒಂದೊಂದ್ ಅವರ್ಗೆ ಏನಾದ್ರು ಸ್ನಾಕ್ಸ್ ಅದಾದ್ರು ಬರ್ತಾ ಇರ್ಬೇಕು.
ಓಕೆ
ಸೊ ಡಯಟ್ ಅದು ಇದು ಅನ್ನೋದೊಂದು ಬಿಟ್ರೆ I think it's very memorable.
okay, ನೀವು Set ಅಲ್ಲಿ ಯಾವತ್ತಾದ್ರೂ ಬೇಜಾರಾಯ್ತಪ್ಪ ಅಂತ ಯಾವತ್ತಾದ್ರೂ ಇದ್ದೀರಾ ಬ್ರೋ?
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ, ಹಂಗೆಲ್ಲ ಏನೂ ಇಲ್ಲ.
ಓಕೆ ಬ್ರೋ, ಟೇಕ್ ಇವಾಗ ಟೇಕ್ ತಗೋತಿದ್ರ ತಗೊಂತಾ ಇರ್ಲಿಲ್ವಾ?
ತಗೊಂತಾ ಇರ್ಲಿಲ್ಲ.
ತಗೊಂತಾ ಇರ್ಲಿಲ್ಲ.
ಇಲ್ಲ.
Wow, super great actually bro. ಆಮೇಲೆ ಏನಂತಂದ್ರೆ ಆ, ನಿಮ್ಗೆ ಇವಾಗ ಮಮ್ಮಿ ಆಗ್ಲಿ ಅವ್ರಿಗೆಲ್ಲ ಹೇಳ್ಕೊಂಡಾಗ ಸೊ ಹೇಗಿತ್ತು ಬ್ರೋ ರೆಸ್ಪಾನ್ಸ್?
ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಒಂದು ಡಿಸ್ಕಷನ್ ಖಂಡಿತವಾಗ್ಲೂ ಆಗ್ತಿತ್ತು ಮನೇಲೆಲ್ಲ ಕೂತ್ಕೊಂಡು, ಮಾಮ ದೊಡ್ಡಮ್ಮನ ಜೊತೆ ಎಲ್ಲ ಕೂತ್ಕೊಂಡು ಕತೆನ ಫಸ್ಟ್ ಡಿಸ್ಕಸ್ ಮಾಡ್ಬಿಟ್ಟೆ I I go to the next step.
ಹ್ಮ್ ಹ್ಮ್.
So it's nice.
Okay, Shruti ma'am ಅವಾಗ ಏನು ಹೇಗೆ ತರ ರಿಯಾಕ್ಟ್ ಮಾಡಿದ್ರು? ಓಕೆ ಹೋಗು.
ತುಂಬಾ ಖುಷಿ ಆಯ್ತು ಅವ್ರಿಗೆ.
ಹಾ ಹಾ
ಆ, ಮಾಮನು ತುಂಬಾ ವರ್ಕ್ ಮಾಡಿದಾರಲ್ಲ ಸಿಂಪಲ್ ಸುಂದರ್ ಸರ್. ಸೊ ಸರ್ ಅಂದಿದ ತಕ್ಷಣ he was like, go go for it.
ಹಾ go.
Yeah,
Okay okay thank you thank you so much. So all the best.
yes, thank you so much.
ಇನ್ನೂ ಒಳ್ಳೆ ಸಿನಿಮಾ ಬರ್ಲಿ.